Hello everyone, welcome to Janya Nagu YouTube channel. ಇವತ್ತು ನಾನು ತಿಳಿ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬಾಣಲೆ ಇಟ್ಟಿದ್ದೀನಿ, ಇದಕ್ಕೆ 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 4 ಸ್ಪೂನಷ್ಟು ಧನಿಯಾ ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. 1 ಸ್ಪೂನಷ್ಟು ಮೆಂತ್ಯ ಹಾಕ್ತಿದ್ದೀನಿ. 2 ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. 1 ಸ್ಪೂನು ಮೆಣಸು ಹಾಕ್ತಿದ್ದೀನಿ. ನಾನು ಒಂದು 15 ಮೆಣಸಿನಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡ್ಗಿ ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ, ಹಾಕ್ತಿದ್ದೀನಿ. ಇದಕ್ಕೇ ಒಂದು ಸಣ್ಣ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಹುರ್ಕೊಳ್ಳೋಣ ಇದನ್ನು ಕಡಿಮೆ ಉರಿನಲ್ಲಿ. ಗರಿ ಕರಿಬೇವು ಹಾಕ್ತಿದ್ದೀನಿ, ಇನ್ನೊಂದು ಗರಿ ಹಾಕ್ತಿದ್ದೀನಿ, 2 ಗರಿ ಕರಿಬೇವು ಹಾಕ್ತಿದ್ದೀನಿ. ಹುರ್ಕೊಳ್ಳೋಣ ಚೆನ್ನಾಗಿ ಇದನ್ನು. ಇದು ಹುರಿದಿದ್ದಾಗಿದೆ, ಇದು ತಣ್ಣಗಾಗಲಿ ಪುಡಿ ಮಾಡ್ಕೊಳ್ಳೋಣ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಆಮೇಲಿಂದ ಉಳಿದಿರೋ ಕಾಳುಗಳನ್ನೆಲ್ಲ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್, ರೆಡಿಯಾಗಿದೆ. ಈ ಥರ ಸಣ್ಣಕ್ಕೆ ಪುಡಿ ಥರ ಮಾಡಿಟ್ಕೊಂಡ್ರೆ ಫ್ರೆಶ್ಶಾಗಿ ಮಾಡ್ಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ.
Silence and
ಈಗ ನಾನು ತಿಳಿ ಸಾಂಬಾರು ಮಾಡ್ತಾಯಿದ್ದೀನಿ, ಅದರೊಳಗಡೆ ಇದನ್ನು ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್, ರೆಡಿಯಾಗಿದೆ. ನಾನು ಟೊಮೊಟೊ ರಸದಲ್ಲಿ ಮಾಡಿರೋದು. ಕೆಲವರು ಬೇಳೆನೂ ಕೂಗಿಸ್ಕೊಂಡು ಟೊಮೊಟೊ ಜೊತೆ ಮಾಡ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ. ನೋಡಿ ಫ್ರೆಂಡ್, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friend. Thank you for watching.